ಗಲಾಟೆ ಮಾಡಬಾರ್ದು ಯಾರು ಸರ್? ಶಾಂತಿಯುತ ಹೋರಾಟ ನಮ್ದು. ಏನು ಹೋರಾಟ ಮಾಡಿದ್ರೆ ಆ ಸುವರ್ಣ ಟಿವಿ ಅವ ಇಲ್ಲಿಂದ ಲೈವ್ ಬಿಟ್ಟಿದ್ದಾನೆ, ಹೊಡೆದಿದ್ದಾರೆ. ಅವಂದು ಫಿಸಿಕಲ್ ಟೆಸ್ಟ್ ಮಾಡಬೇಕು, ಪಾಪಿದ್ದು ಟೆಸ್ಟ್ ಮಾಡಬೇಕಿತ್ತು. ಆ ಬೇವರ್ಸಿಗಳು ಸುವರ್ಣ ನ್ಯೂಸ್ ಮಾಡುವುದೇ ಬೇವರ್ಸಿ ಕೆಲಸ.
ಅವರು ಹೊರಗೆ ಬಿಡಿ ಅವರನ್ನು.
ಬೇವರ್ಸಿ ಕೆಲಸ ಮಾಡುದು ಸುವರ್ಣ ಟಿವಿ ಅವರು ಮಾಡುವಂತ ಬೇವರ್ಸಿ ಕೆಲಸ. ಅವನು ಇಲ್ಲಿ ತಲೆ ಇಡಿಸ್ಲಿಕ್ಕೆ ಬಂದದ್ದು ಬೇಕಬೇಕಂತ. ಅಲ್ಲಿ ನಮ್ಮವರಿಗೆ ಹೊಡೆದಿದ್ದಾರೆ, ನಮ್ಮವರಿಗೆ ಹೊಡೆದಿದ್ದಾರೆ. ಅದನ್ನು ತ- ಇದು ಮಾಡ್ಲಿಕ್ಕೋಸ್ಕರ ಇಲ್ಲಿ ಬಂದು ಅವ್ನು ನಾಟಕ ಮಾಡ್ತಾ ಇದ್ದಾನೆ.
ಇಲ್ಲಿ ಇಲ್ಲಿ ಏನು ಬೇಡ, ಅಲ್ಲಿ ಬಂದು ನೀವು ಮಾತಾಡಿ. ಎಲ್ಲರೂ ಹೋಗ್ಲಿ.
ಯಾರು ಹೋಗುದಿಲ್ಲ.